ಕಾನ್ಫಿಡೆನ್ಸ್ ಗ್ರೂಪ್ ನ ಚೇರ್ಮನ್ ಆಗಿದ್ದಂತಹ Roy CJ ಏನು ಆತ್ಮಹತ್ಯೆ ಮಾಡ್ಕೊಂಡಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಏನು CJ Roy ಅವರ ಮೃತದೇಹ ಬೋರಿಂಗ್ ಆಸ್ಪತ್ರೆಯಲ್ಲಿ ಇರುವಂತದ್ದು. ಈಗಾಗಲೇ ಮರಣೋತ್ತರ ಪರೀಕ್ಷೆನೂ ಕೂಡ ಮುಗಿದಿರುವಂತದ್ದು. ಅಂದ್ರೆ ಇನ್ನೂ ಕೂಡ CJ Roy ಅವರ ಮೃತದೇಹವನ್ನ ಕುಟುಂಬಸ್ಥರಿಗೆ ರವಾನೆ ಮಾಡಿಲ್ಲ. ಇಂದು ಸಂಜೆ ಅಥವಾ ನಾಳೆ ಬೆಳಗ್ಗೆ CJ Roy ಅವರ ಮೃತದೇಹವನ್ನ ಅವರ ಕುಟುಂಬಸ್ಥರಿಗೆ ಆ ಹಸ್ತಾಂತರ ಮಾಡ್ಲಿಕ್ಕೆ ಎಲ್ಲಾ ವ್ಯವಸ್ಥೆಗಳನ್ನು ಕೂಡ ಮಾಡಿರುವಂತದ್ದು. ಸದ್ಯ ನಾನೀಗ ಈ ಒಂದು ಬೋರಿಂಗ್ ಆಸ್ಪತ್ ಆಸ್ಪತ್ರೆಯ ಮುಂಭಾಗದಲ್ಲಿ ಇದ್ದೀನಿ. ಈಗಾಗಲೇ ಬೋರಿಂಗ್ ಆಸ್ಪತ್ರೆಯ ಒಳಭಾಗದಲ್ಲಿ ಈಗ CJ Roy ಅವರ ಏನು ಮರಣೋತ್ತರ ಪರೀಕ್ಷೆಯಾಗಿ ದೇಹವನ್ನಲ್ಲಿ ಇಟ್ಟಿರುವಂತದ್ದು. ಬಹಳ ಮುಖ್ಯವಾಗಿ CJ Roy ಅವರ ಅಂತಿಮ ಆ ಏನು ಕಾರ್ಯ ಕಾರ್ಯ ಏನು ಮಾಡುವಂತದ್ದು, ಅಂತ್ಯ ಸಂಸ್ಕಾರವನ್ನ ಮಾಡ್ಲಿಕ್ಕೆ ಈಗಾಗಲೇ ಕುಟುಂಬಸ್ಥರು ಆ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ, ತೀರ್ಮಾನವನ್ನು ತೆಗೆದುಕೊಳ್ತಾ ಇದ್ದಾರೆ. ಎಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡ್ಬೇಕು ಅನ್ನುವಂತಹ ಚರ್ಚೆ ಕೂಡ ಆಗ್ತಿರುವಂತದ್ದು. ಸದ್ಯ ಈಗ ಆ ಕರ್ನಾಟಕ ಟಿವಿಗೆ ಮಾಹಿತಿ ತಿಳಿದ ಹಾಗೆ ಇನ್ನು ಬನ್ನೇರುಘಟ್ಟದ ಆ ಬನ್ನೇರುಘಟ್ಟದ ಬಳಿ ಇರುವಂತಹ ಅವರ ಒಂದು ಏನೋ ಕ್ರಾಸ್ ಗ್ರ್ಯಾಂಡ್ ನಲ್ಲಿ ಅವರ ಅಂತಿಮ ದರ್ಶನ ಮತ್ತು ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಬೇಕು ಅಂತ ಹೇಳಿ ಅವರ ಕುಟುಂಬಸ್ಥರು ತೀರ್ಮಾನವನ್ನು ಕೂಡ ಮಾಡಲಾಗಿರುವಂತದ್ದು. ಆದ್ರೆ ಇನ್ನೂ ಕೂಡ CJ Roy ಅವರ ಕುಟುಂಬಸ್ಥರು ಅಂದ್ರೆ ದುಬೈ ಹೊರದೇಶದಲ್ಲಿ ಇರೋದ್ರಿಂದ ಇರೋದ್ರಿಂದಾಗಿ ಇನ್ನು ಅವರು ಬರ್ಲಿಕ್ಕೆ ಆ ಸಮಯಾವಕಾಶ ಆಗತ್ತೆ. ಹಾಗಾಗಿ ಆ ಈ ಒಂದು ಬೋರಿಂಗ್ ಹಾಸ್ಪಿಟಲ್ ಈಗ ಮೃತದೇಹವನ್ನ ಇಟ್ಟಿರುವಂತದ್ದು. ಇಂದು ಸಂಜೆ ಅಥವಾ ನಾಳೆ ಬೆಳಗ್ಗೆ CJ Roy ಅವರ ಮೃತದೇಹವನ್ನ ಕುಟುಂಬಸ್ಥರಿಗೆ ರವಾನೆಯನ್ನ ಮಾಡ್ತಾರೆ. ಅಥವಾ ಬನ್ನೇರುಘಟ್ಟದಲ್ಲಿರುವಂತಹ ಕ್ರಾಸ್ ಗ್ಯಾಂಡ್ ಬಳಿ ಏನೋ ಅಂತ್ಯ ಸಂಸ್ಕಾರ ಮಾಡ್ತಾರಾ ಅಥವಾ ಇನ್ನೇನಾದ್ರೂ ಚೇಂಜಸ್ ಆಗುತ್ತಾ, ಬದಲಾವಣೆ ಆಗುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿರುವಂತದ್ದು. ಅಂದ್ರೆ CJ Roy ಅವರ ಸ್ನೇಹಿತ ಆಗಿದ್ದಂತಹ ನಲ್ಪಣ್ಣ ಬಳಿಯನ್ನು ಕೂಡ ಕೆಲವೊಂದು ವಿಚಾರಗಳನ್ನ ಹಂಚಿಕೊಂಡಿದ್ರು. ಅಂದ್ರೆ ನಾನು ಏನಾದ್ರೂ ಆ ಮರಣ ಹೊಂದಿದ್ರೆ ಈ ಒಂದು ಬನ್ನೇರುಘಟ್ಟದಲ್ಲಿರುವಂತಹ ಕ್ರಾಸ್ ಗ್ಯಾಂಡ್ ಬಳಿಯೇ ನನ್ನ ಅಂತ್ಯ ಸಂಸ್ಕಾರ ಆಗ್ಬೇಕು ಅನ್ನುವಂತಹ ಮಾಹಿತಿನೂ ಹೇಳಿದ್ರಂತೆ. ಹಾಗಾಗಿ ಈ ವಿಚಾರವನ್ನ ಕುಟುಂಬಸ್ಥರು ಮನಗಂಡು ಈಗ ಬನ್ನೇರುಘಟ್ಟದಲ್ಲೇ ಒಂದು ಅಂತ್ಯ ಸಂಸ್ಕಾರ ಮಾಡ್ತಾರಾ ಅಥವಾ ಎಲ್ಲಿ ನಡೆಸ್ತಾರೆ ಅನ್ನುವಂಥದ್ದನ್ನ ಸದ್ಯ ನಾವು ನೋಡ್ಬೇಕಾಗಿರುವಂತದ್ದು. ಸದ್ಯ ಈಗ ಮೃತದೇಹ ಬೋರಿಂಗ್ ಹಾಸ್ಪಿಟಲ್ ಇರುವಂತದ್ದು. ಕುಟುಂಬಸ್ಥರು ತೀರ್ಮಾನ ಮಾಡಿದ ನಂತರದಲ್ಲಿ ಇಂದು ಸಂಜೆನಾ ಅಥವಾ ರಾತ್ರಿನ ಅಥವಾ ನಾಳೆ ಬೆಳಗ್ಗೆ ಮೃತದೇಹವನ್ನ ಕುಟುಂಬಸ್ಥರಿಗೆ ರವಾನೆ ಮಾಡ್ತಾರಾ ಅನ್ನುವಂಥದ್ದನ್ನ ಸದ್ಯ ನಾವು ಕಾದ್ ನೋಡ್ಬೇಕಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.